ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ಮನೆಯೊಳಗೆ ಸಿಂಪಲ್ಲಾಗಿ dharwadpeda ಹೆಂಗೆ ಮಾಡೋದು ಅಂತ ಹೇಳ್ಕೊಡಕತ್ತೀನಿ. ಭಾಳನ ಸಿಂಪಲ್ ಐತ್ರಿ. ನಿಮ್ಮ ನಿಮಗೇನಿದ್ದು dharwadpeda ಮಾಡೋದಂದ್ರೆ ಭಾಳನ ಕಷ್ಟ ಅಂತ ಅಂದ್ಕೊಂಡಿರ್ಬೋದು, ಹಾಗೇನೂ ಇಲ್ಲ, ಭಾಳ ಸಿಂಪಲ್ ಐತಿ. ನಾನು ಇವತ್ತಿನ ದಿವಸ ನಿಮ್ಗೆ dharwadpeda ಹೆಂಗೆ ಮಾಡೋದಂತ ಹೇಳ್ಕೊಡಕತ್ತೀನಿ. ಬರೀ ಹಂಗಿದ್ರೆ ವೀಡಿಯೋ ಸ್ಟಾರ್ಟ್ ಮಾಡೋಣಂತ. ಮೊದಲಿಗೆ ನಾನಿಲ್ಲೊಂದು ಪಾತ್ರೆ ಇಟ್ಕೊಂಡು, ಈ ಪಾತ್ರೆಗೆ ಒಂದು ಯಾವುದಾದ್ರೂ ಒಂದು ಅಳತೆ ಕಪ್ಪನ್ನು ತೊಗೊಳ್ರಿ. ಆ ಕಪ್ಪಿನಿಂದ ಒಂದು ಕಪ್ಪಿನಷ್ಟು ನಾನಿಲ್ಲಿ ಸಕ್ಕರೆಯನ್ನು ಹಾಕ್ಕೊಂಡಿನಿ. ಅದಕ್ಕೆ ಒಂದು ಕಾಲು ಕಪ್ನಷ್ಟು ನೀರನ್ನು ಸೇರಿಸ್ಕೊಳ್ರಿ. ಸೇರಿಸ್ಕೊಂಡು ಈ ರೀತಿಯಾಗಿ ಕೈ ಆಡಿಸ್ಕೊತ ಇರಬೇಕು. ಈಗ ನಾನು ಬೋರಾ ಸಕ್ಕರೆಯನ್ನು ಮಾಡ್ಕೊಳಕತ್ತೀನಿ. ಇದು dharwadpeda ಮಾಡೋದಕ್ಕೆ ಈ ಬೋರಾ ಸಕ್ಕರೆ ಭಾಳನೇ ಇಂಪಾರ್ಟೆಂಟ್ ರೀ. ಇದು ಇರ್ಲಾರ್ದ ನಮ್ಗೆ dharwadpeda ಟೇಸ್ಟ್ ಬರುವುದನ್ನೇ ಇಲ್ಲ. ನೀವು ಬೀಸಿ ಸಕ್ಕರೆ ಅಥವಾ ಇನ್ಯಾವುದೋ ಸಕ್ಕರೆ ಹಾಕಿದ್ರೂ ಈ ಟೇಸ್ಟ್ ಬರೋದಿಲ್ಲ ರೀ. ಈಗ ಇದನ್ನು ಕೈ ಆಡಿಸ್ಕೊಂತಲೇ ಇರಬೇಕು, ಕೈ ಬಿಡಬಾರ್ದು. ಈ ರೀತಿ ಬುರುಗ್ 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 ಬರುತ್ತಲ್ರಿ. ಈ ಟೈಮ್ ಇದು ಈ ರೀತಿ ಬರಕತ್ತಪ್ಪ ಅಂದ್ರೆ ನಮ್ಗೆ ಬೋರಾ ಸಕ್ಕರೆ ರೆಡಿ ಆಕತೈತಿ ಅಂತೇಳಿ ಅರ್ಥ ನೋಡ್ರಿ. ಈಗ ಇದು ಗಟ್ಟಿ ಹಾಕೋಂತ ಬಂತು. ನೀರನ್ನ ಸ್ವಲ್ಪ ಹಾಕಿರ್ತೀವಲ್ರಿ ನಾವು, ಜಲ್ದಿನ ಇದು ಬೋರಾ ಸಕ್ಕರೆ ರೆಡಿ ಆಗುತ್ತೆ. ಈಗ ಗ್ಯಾಸ್ ಆಫ್ ಮಾಡ್ಕೊಂಬಿಡ್ರಿ. ಇಷ್ಟು ಈ ರೀತಿ ಬುರುಗ್ ಬುರುಗ್ ಬರಕತ್ತು ಅಂದ್ಕೊಳ್ಳಿ ಗ್ಯಾಸ್ ಆಫ್ ಮಾಡ್ಕೊಂಬಿಡ್ರಿ. ಗ್ಯಾಸ್ ಆಫ್ ಮಾಡಿಕೊಂಡು ಇದೇ ರೀತಿ ಇದನ್ನು ಕೈ ಆಡಿಸ್ಕೊಂತಾನೆ ಇರಬೇಕು, ಕೈ ಬಿಡಬಾರ್ದು. ಕೈ ಬಿಟ್ರಿ ಅಂತಂದ್ರೆ ಅಂದ್ರೆ ಗಟ್ಟಿ ಆಗ್ಬಿಡ್ತೈತಿ ಮತ್ತು ಪಾತ್ರೆಗೆಲ್ಲ ಅಂಟ್ಕೊಂಡು ಬಿಡ್ತೈತಿ. ಅದಕ್ಕೋಸ್ಕರ ಗ್ಯಾಸ್ ಆಫ್ ಮಾಡಿಕೊಂಡು ಈ ರೀತಿಯಾಗಿ ಇದನ್ನು ಕೈ ಆಡಿಸ್ಕೊಂತ ಇರಬೇಕು. ಒಂದು ಐದರಿಂದ ಆರು ನಿಮಿಷ ಆಗುತ್ತೆ ರೀ. ಇದೇನು ಭಾಳ ತನಕ ಟೈಮ್ ಹಿಡಿಯೋದಿಲ್ಲ. ಆದರೆ ಸ್ವಲ್ಪ ನಿಧಾನವಾಗಿ ಕೇರ್ಫುಲ್ಲಾಗಿ ಸ್ವಲ್ಪನೂ ಕೈ ಬಿಡ್ಲಾರ್ದಂಗೆ ಇದೇ ರೀತಿ ಕೈ ಆಡಿಸ್ಕೊತ ಇರಬೇಕು ನೋಡ್ರಿ. ಇದು ನೀವು ಹೆಂಗೆ ಹೆಂಗೆ ಕೈ ಆಡಿಸ್ತಿರಲ್ಲ ಹಂಗಂಗೆ ಗಟ್ಟಿ ಹಾಕೊಂತ ಬರ್ತೈತಿ ನೋಡ್ರಿ. ಈ ರೀತಿ ಗಟ್ಟಿ ಹಾಕೋಂತ ಬರ್ತೈತಿ. ಗಟ್ಟಿ ಎಲ್ಲೆಲ್ಲಿ ಅಂಟ್ಕೊಂತಿರ್ತೈತಲ್ಲ ಅದನ್ನೆಲ್ಲ ಒಂದು ಸ್ವಲ್ಪ ಕೆಬರ್ಕೋಬೇಕು. ಈ ರೀ ಆ ಚಮಚ ಸಹಾಯದಿಂತ್ರ ಒಂದು ಸ್ವಲ್ಪ ಅದನ್ನೆಲ್ಲ ಮೇಲಕ್ಕೆ ತಕ್ಕೋಬೇಕು. ಇಲ್ಲ ಅಂದ್ರೆ ಅದು ಪಾತ್ರೆಗೆ ಅಂಟ್ಕೊಂಡು ಬಿಡ್ತೈತಿ. ಸ್ವಲ್ಪ ಆದಷ್ಟು ನೀವು ಗಟ್ಟಿ ತಳ ಇರುವಂಥ ಅಂದ್ರೆ ದಪ್ಪ ತಳ ಇರುವಂಥ ಪಾತ್ರೆನ ತೊಗೋಬೇಕಾಕೈತಿ ಇದಕ್ಕೆ ನೋಡಿರಿ. ಈ ರೀತಿ ಏನೂ ಆಗೋದಿಲ್ಲ. ನೀವು ಹುಷಾರಾಗಿ ಕೇರ್ಫುಲ್ಲಾಗಿ ನಿಧಾನಕ್ಕೆ ಮಾಡ್ಕೊಂಡ್ರಿ ಅಂತಂದು ಅಂದ್ರೆ ಬೋರಾ ಸಕ್ಕರೆ ಭಾಳನ ಮಸ್ತಾಗಿ ಬರ್ತೈತಿ ನೋಡಿರಿ. ಈ ರೀತಿಯಾಗಿ ಎಲ್ಲನೂ ನೀಟಾಗಿ ತಕ್ಕೊಳ್ರಿ. ಸ್ವಲ್ಪ ಅಂಟ್ಕೊಂಡಿರ್ತೈತಿ, ಅದನ್ನು ತೆಗೆದು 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 ಈ ರೀತಿಯಾಗಿ ಒಂದು ಚಮಚಾಲಿಂತ್ರ ಎಲ್ಲನೂ ನೀಟಾಗಿ ಒಂಥರ ಸ್ಮ್ಯಾಶ್ ಮಾಡ್ಕೊಂಡಂಗೆ ಮಾಡ್ಕೊಳ್ರಿ ನೋಡಿರಿ. ಈ ಥರ ಸ್ವಲ್ಪ ಗಂಟು ಗಂಟು ಇರ್ತೈತಲ್ಲ ಅಲ್ಲಲ್ಲೇ ಅದನ್ನು ಈ ರೀತಿಯಾಗಿ ಒಂದು ಸ್ಪೂನ್ ಸಹಾಯದಿಂದ ಎಲ್ಲನೂ ಈ ರೀತಿ ಮಾಡ್ಕೊತ ಹೋದ್ರಿ ಅಂದ್ರೆ ಅದು ಗಂಟೆಲ್ಲ ಒಡ್ಕೊಂತ ಬರ್ತೈತಿ ನೋಡಿರಿ. ಈಗ ನಿಮ್ಗೆ ಇನ್ನೂ ಸ್ವಲ್ಪ ಸ್ವಲ್ಪ ಗಂಟು ಐತಪ್ಪ ಅಂತಂದ್ರೆ ಒಂದು ಯಾವುದಾದ್ರೂ ಬೌಲ್ ತೊಗೊಳ್ರಿ. ಆ ಬೌಲಿಂತ್ರ ಕೂಡ ನೀವು ಗಂಟುಗಳನ್ನೆಲ್ಲ ಈ ರೀತಿಯಾಗಿ ಒಡ್ಕೋಬೋದು. ಸ್ವಲ್ಪ ಸಣ್ಣ ಸಣ್ಣ ಗಂಟೆ ಇರ್ತವೆ, ಏನು ದೊಡ್ಡ ದೊಡ್ಡ ಗಂಟೆ ಇರೋದಿಲ್ಲ, ಸ್ವಲ್ಪ ಸಣ್ಣ ಸಣ್ಣದು ಇರ್ತೈತಲ್ಲ ಅದನ್ನು ಈ ಇದು ಒಂದು ಬೌಲ್ ತೊಗೊಂಡು ಇದ್ರ ಸಹಾಯದಿಂದ ನೀವು ಈ ರೀತಿ ಒಡ್ಕೊಂತ ಬಂದ್ರಿ ಅಂತಂದ್ರೆ ಇನ್ನೂ ಸಣ್ಣ ಆಗುತ್ತೆ ಇದು ಬೋರಾ ಸಕ್ಕರೆ.
ನೋಡಿರಿ, ಈ ಥರ ಬೋರ ಸಕ್ಕರೆ ರೆಡಿ ಆಯಿತು. ಈಗ ಇದನ್ನು ಒಂದು ಸಾಣಿಗೆಗೆ ಹಾಕ್ಕೊಳ್ರಿ. ಸಾಣಿಗೆ ಇದ್ರೆ ಸಾಣಿಗೆಗೆ ಹಾಕ್ಕೊಳ್ರಿ, ಇಲ್ಲಾಂದರೆ ಈ ರೀತಿ ಜರಡಿ ಹಿಡಿಯೋದು ಯಾವುದಾದ್ರೂ ಒಂದು ಜರಡಿ ತೊಗೊಂಡು ಕಾಸ ನೀವು ಈ ರೀತಿ ಜರಡಿ ಹಿಡ್ಕೊಳ್ರಿ. ಮೇಲೆ ಇನ್ನೊಂದು ಸ್ವಲ್ಪ ಹಳಕ್ ಹಳಕ್ ಬರ್ತೈತಿ, ಅದನ್ನು ಕೂಡ ಒಂದು ಸ್ವಲ್ಪ ಒಂದು ಬೌಲಿಂತ್ರ ತಿಕ್ಕೊಂಡು ಚಲೋ ತಂಗ ಜ ಜರಡಿ ಹಿಡ್ಕೊಂಡು ಬಿಡ್ರಿ. ಒಂದು ಒಂದು ಚಮಚಲಿಂತ್ರ ಈ ರೀತಿ ತಿಕ್ಕೊಂಡ್ರೆ ಸಣ್ಣ ಸಣ್ಣ ಹಳಕ್ ಕೂಡ ಇದ್ರೂ ಅದನ್ನೆಲ್ಲ ಬಿದ್ದೋಗುತ್ತೆ, ಸ್ವಲ್ಪ ಉಳಿತೈತಿ. ಇದನ್ನು ನೀವು ಚಹಾಕ್ಕೆ ಅದಕ್ಕೆ ಉಪಯೋಗಿಸ್ಕೋಬೋದು. ಚಹಾಕ್ಕೆ ಅಥವಾ ಯಾವುದಾದ್ರೂ ಅಡುಗೆ ಮಾಡೋದಕ್ಕೆ ಇದನ್ನು ಉಪಯೋಗಿಸ್ಕೋಬೋದು. ನೋಡಿರಿ, ಈಗ ನಮ್ಮದು ಬೋರ ಸಕ್ಕರೆ ರೆಡಿ ಆಯಿತು. dharwadpeda ಮಾಡೋದಕ್ಕೆ ಇದು ಒಂದು ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್. ಇದರೊಳಗೆ ನಾನು ಇಂಪಾರ್ಟೆಂಟ್ ಟಿಪ್ಸ್ ಕೂಡ ಹೇಳ್ಕೊಟ್ಟಿನಿ, ಇದನ್ನೆಲ್ಲ ಖಂಡಿತವಾಗ್ಲೂ ಫಾಲೋ ಮಾಡಿರಿ. ಈಗ ಇನ್ನೊಂದು ದಪ್ಪ ತಳ ಇರುವಂಥ ಒಂದು ಪಾತ್ರೆಯನ್ನು ಇಟ್ಕೊಳ್ರಿ. ನಾನಿಲ್ಲೊಂದು ಕಬ್ಬಣದ್ದು, ನಾವು ಇದಕ್ಕೆ ಕರುಬಾಳಿಗೆ ಅಂತ ಕರಿತೀವಿ, ಇದನ್ನ ಇಟ್ಕೊಂಡು ಒಂದೆರಡು ಚಮಚ ಅಷ್ಟು ನಾನಿಲ್ಲೇ ತುಪ್ಪ ಹಾಕ್ಕೊಂಡಿನಿ. ಮತ್ತು ಒಂದು ಕಪ್ನಷ್ಟು ಹಾಲಿನ ಪುಡಿ, ಇದು ನಂದಿನಿ ಮಿಲ್ಕ್ ಪೌಡ್ರ್ ತೊಗೊಂಡೀನಿ ರೀ ನಾನು. ನೀವು ಈಗ ಅಂಗನವಾಡಿ ಒಳಗೆಲ್ಲ ಹಾಲಿನ ಪುಡಿ ಸಿಗ್ತೈತಲ್ರಿ, ಬೇಕಿದ್ರೆ ಅದನ್ನು ತೊಗೊಂಡು ಕೂಡ ಮಾಡ್ಕೋಬೋದು, ಭಾಳನ ಚಲೋ ಆಕೈತ್ರಿ ಅದು. ಅಲ್ಲಿ ಕೂಡ ನಂದಿನಿ ಮಿಲ್ಕ್ ಪೌಡ್ರನ್ನ ಕೊಡ್ತಾರೆ, ನೀವು ಅದನ್ನು ಉಪಯೋಗಿಸ್ಕೊಂಡು ಮಾಡಿದ್ರೆ ಭಾಳ ಚಲೋ ಆಕೈತ್ರಿ. ಇದನ್ನು ಮಾತ್ರ ನಾ ಹೇಳ್ತೇನೆ ನೋಡ್ರಿ, ನೀವು ಹೆಂಗೆ ಹುರ್ಕೋಬೇಕಪ್ಪ ಅಂದ್ರೆ ಉರಿನ ಎಕ್ದಮ್ ಸಣ್ಣ ಇಟ್ಕೋಬೇಕು, ಆಮೇಲೆ ಒಂದು ಸೆಕೆಂಡ್ ಕೂಡ ಕೈ ಬಿಡಬಾರ್ದು, ಭಾಳನ ಕೇರ್ಫುಲ್ಲಾಗಿ ಹುರಿಬೇಕು. ಅದಕ್ಕೆ ನಾ ಹೇಳಿದೆಲ್ಲ ಸ್ವಲ್ಪ ದಪ್ಪ ತಳ ಇರೋ ಪಾತ್ರೆ ತೊಗೊಂಡು ಫುಲ್ ಸಿಮ್ ಒಳಗೆ ಇಟ್ಕೋಬೇಕು ಉರಿನ. ನಿಧಾನಕ್ಕೆ ಇದನ್ನು ಈ ರೀತಿಯಾಗಿ ಒಂಚೂರು ಕೈ ಬಿಡ್ಲಾರ್ದಂಗೆ ಹುರ್ಕೋಂತ ಬರಬೇಕು. ಈಗ ಇದ್ರದ್ದು ಕಲರ್ ಚೇಂಜ್ ಆಕೋಂತ ಬರ್ತೈತಿ ನೋಡ್ರಿ. ನೀವು ಹೆಂಗೆ ಹುರ್ಕೋಂತ ಬರ್ತೀರಲ್ಲ, ಕಲರ್ ಚೇಂಜ್ ಆಕೋಂತ ಬರ್ತೈತಿ ನೋಡ್ರಿ. ಈ ರೀತಿಯಾಗಿ ಒಂದು ಹತ್ತು ನಿಮಿಷ ಬೇಕಾಗುತ್ತೆ, ಒಂದು ಹತ್ತರಿಂದ ಹನ್ನೆರಡು ನಿಮಿಷನ ಬೇಕಾಗುತ್ತೆ. ಸಣ್ಣ ಉರಿ ಇಟ್ಕೋಬೇಕು, ನಿಧಾನಕ್ಕೆ ಸ್ವಲ್ಪ ಪೇಷನ್ಸ್ ಬೇಕು ಇದಕ್ಕೆ. ನೋಡಿರಿ, ಈಗ ಕಲರ್ ಫುಲ್ ಚೇಂಜ್ ಆತು, ಎಷ್ಟು ಚಂದ ಕಲರ್ ಬಂದೈತೆ ನೋಡಿರಿ. ಆಮೇಲೆ ವಾಸನೆ ಅಂತೂ ಫುಲ್ ಮನೆಯೆಲ್ಲ ವಾಸನೆ ಹಿಡಿದಿರ್ತೈತೆ ರೀ, ಅಷ್ಟು ಮಸ್ತ್ ಘಮ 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 ಅಂತಿರ್ತೈತಿ. ಈಗ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಇದಕ್ಕೊಂದು ಮುಕ್ಕಾಲು ಕಪ್ನಷ್ಟು ಹಾಲನ್ನ ತೊಗೊಂಡೀನಿ. ಕಾಯಿಸಿ ಆರಿಸಿದಂಥ ಹಾಲನ್ನು ತೊಗೊಳ್ರಿ. ಹಾಲು ಬಿಸಿನೂ ಇರಬಾರ್ದು, ತಣ್ಣಗೂ ಇಡ್ ಇರಬಾರ್ದು. ರೂಮ್ ಟೆಂ ರೂಮ್ ಟೆಂಪ್ರೇಚರ್ ಅಂತಾರಲ್ಲ, ಆ ರೀತಿಯಾಗಿರಬೇಕು. ಈಗ ಮುಕ್ಕಾಲು ಕಪ್ನೂ ಅಷ್ಟು ಹಾಲನ್ನು ಒಮ್ಮೆಗ್ಲೆ ಹಾಕೊಳೋದಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಸ್ವಲ್ಪನ ಹಾಕ್ಕೊಂಡು ಇದು ಹಾಲು ಎಲ್ಲ ಇದ್ರ ಜೊತೆಗೆ ಮಿಕ್ಸ್ ಆಗಬೇಕು. ಆ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಎಲ್ಲನೂ ಕೂಡಿಸ್ಕೊಂತ ಬರ್ರಿ. ನೋಡಿರಿ, ಇದು ಹಾಲಿಂದು ಹಾಲು ಇದ್ರ ಜೊತೆಗೆ ಮಿಕ್ಸ್ ಹಾಕ್ಕೊಂತ ಬರಬೇಕು. ಆ ರೀತಿ ನಿಧಾನಕ್ಕೆ ಎಲ್ಲನೂ ಹಾಕ್ಕೊಳ್ರಿ. ನೋಡಿರಿ, ಉಷ್ಟು ಹಾಲನ್ನು ಹಾಕ್ಕೊಂಡಿನಿ ನಾನು. ಅಂದ್ರೆ ಒಂದು ಮುಕ್ಕಾಲು ಕಪ್ಪನಷ್ಟು ಹಾಲು ಬೇಕಾಗುತ್ತೆ ಇದಕ್ಕೆ. ಈಗ ಇದು ಹಾಲೆಲ್ಲ ಇದ್ರ ಜೊತೆಗೆ ಅಬ್ಸಾರ್ಬ್ ಆಗಬೇಕು. ಅಲ್ಲಿವರೆಗೂ ಇದನ್ನು ಸಣ್ಣಾಗಿ ಉರಿ ಇಟ್ಕೊಂಡು ನೀವು ಇದನ್ನು ಈ ರೀತಿ ಮಾಡ್ಕೊತ ಬರಬೇಕು. ನೋಡಿರಿ, ಇದು ಏನು ಗಂಟಾಗೋದಿಲ್ಲ, ಭಾಳ ಮಸ್ತ್ ಸಾಫ್ಟಾಗಿ ಬರ್ತೈತ್ರಿ ಇದು. ಎಷ್ಟು ಘಮ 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 ಅಂತೈತಿ ಅಂತಂದು ಹೇಳಿದ್ರೆ ನೀವು ಧಾರವಾಡ ಪೇಡೆ ತಿಂದಿದ್ರಕ್ಕಿಂತನೂ ಅದ್ಭುತವಾದಂಥ ರುಚಿಯಾಗಿರುತ್ತೆ ಅಂತ ಹೇಳ್ಬೋದು. ನಾನು ಕೂಡ ಇದನ್ನು ಫಸ್ಟ್ ಟೈಮ್ ಮಾಡಕತ್ತೀನಿ. ನನಗೆ ಇದ್ರದ್ದು ಟೇಸ್ಟ್ ಅಂತೂ ಭಾಳನೇ ಇಷ್ಟ ಆಯಿತು, ಮತ್ತು ಮಾಡೋದು ಕೂಡ ಭಾಳನೇ ಸಿಂಪಲ್ ಐತಿ. ಖಂಡಿತವಾಗ್ಲೂ ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿರಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ಈಗ ಇದನ್ನೆಲ್ಲ ಒಂದು ಸ್ವಲ್ಪ ಆರೋದಕ್ಕೆ ಬಿಟ್ಬಿಡ್ರಿ. ಒಂದು ಸ್ವಲ್ಪ ಒಂದು ತಾಟು ತೊಗೊಳ್ರಿ, ತಾಟು ತೊಗೊಂಡು ಅದನ್ನೆಲ್ಲ ಒಂದು ಸ್ವಲ್ಪ ಆರೋದಕ್ಕೆ ಬಿಡ್ರಿ. ತೀರಾ ಆರಬಾರ್ದು, ಒಂದು ಸ್ವಲ್ಪ ಬೆಚ್ಚಗಿರಬೇಕು. ಇದಕ್ಕೊಂಚೂರು ಏಲಕ್ಕಿ ಪುಡಿ ಸೇರಿಸ್ಕೊಡ್ರಿ. ಮತ್ತು ಬೋರ ಸಕ್ಕರೆ ರೆಡಿ ಮಾಡ್ಕೊಂಡಿದ್ದೆಲ್ಲ ನಾನು ಒಂದು ಮುಕ್ಕಾಲು ಕಪ್ನಷ್ಟು ಬೋರ ಸಕ್ಕರೆ ತೊಗೊಂಡಿನಿ. ಸ್ವೀಟನ್ನು ನೋಡಿಕೊಂಡು ನೀವು ಹಾಕ್ಕೊಳ್ರಿ, ಯಾಕಂದ್ರೆ ಇಷ್ಟು ಸ್ವೀಟ್ ಹಿಡಿಯೋದಿಲ್ಲ, ಅದು ಮುಕ್ಕಾಲು ಕಪ್ನಷ್ಟು ಸ್ವೀಟ್ ಹಿಡಿಯೋದಿಲ್ಲ. ನೀವು ಒಂಚೂರು ಅದನ್ನು ತಿಂದು ನೋಡಿ ಬೇಕಿದ್ರೆ ಇನ್ನೊಂದು ಸ್ವಲ್ಪ ಸಕ್ಕರೆ ಬೇಕು ಅಂದ್ರೆ ಅದು ಬೋರ ಸಕ್ಕರೆ ಇತ್ತಲ್ಲ ಅದನ್ನು ಇದ್ರ ಜೊತೆಗೆ ಸೇರಿಸ್ಕೊಳ್ರಿ. ಇಲ್ಲ ನಮಗೆ ಸ್ವೀಟ್ ಸಾಕಪ್ಪ ಅನ್ನೋರು ಕಡಿಮೆ ಕೂಡ ಹಾಕ್ಕೋಬೋದು, ನೋಡಿಕೊಂಡು ಹಾಕ್ಕೊಳ್ರಿ. ಇದು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದ್ರ ಜೊತೆಗೆ ಹಾಲಿನ ಪುಡಿನ ಎಲ್ಲ ಮಿಕ್ಸ್ ಮಾಡಿಟ್ಕೊಂಡಿದ್ದಲ್ಲ ಅದ್ರ ಜೊತೆಗೆ ಬೋರ ಸಕ್ಕರೆ ಹಾಕ್ಕೊಂಡು ಎಲ್ಲ ಚೆಂದಾಗಿ ಮಿಕ್ಸ್ ಮಾಡಿರಿ. ಒಂದು ಸ್ವಲ್ಪ ಟೇಸ್ಟ್ ನೋಡಿ ನೋಡಿದ್ದೆ ನಾನು, ನಂಗಿದು ಸಾಕು ಅನ್ನಿಸ್ತು ಸ್ವೀಟ್. ಕೆಲವೊಬ್ಬರು ಭಾಳ ಸ್ವೀಟ್ ತಿಂತಿರ್ತಾರೆ, ಅವ್ರು ಬೇಕಿದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಈಗ ನೋಡಿರಿ ನಾನು ಪೇಡ ರೆಡಿ ಮಾಡ್ಕೊಳಕತ್ತೀನಿ. ಮಸ್ತ್ ಸಾಫ್ಟಾಗಿರ್ತೈತೆ ರೀ ಇದು ಎಲ್ಲ ಪೌಡ್ರ್. ನೀವು ಬ ಧಾರವಾಡ ಪೇಡೆ ನೋಡ್ತಿರಲ್ಲ, ಅದು ಯಾವ ಶೇಪು ಇರೋದಿಲ್ಲ. ನೀವು ಇದನ್ನು ಯಾವ ಶೇಪ್ ಬೇಕಾದ್ರೂ ಮಾಡ್ಕೋಬೋದು. ಈಗ ನಾನು ಈ ಶೇಪ್ ಮಾಡಿಕೊಂಡು ಇದನ್ನು ಬೋರ ಸಕ್ಕರೆ ಒಳಗೆ ಈ ರೀತಿಯಾಗಿ ಹಾಕ್ಕೊಂಡು ತೆಕ್ಕೊತೀನಿ. ಒಂದು ಸ್ವಲ್ಪ ಇದು ಅದ್ರ ಜೊತೆಗೆ ಅಂಟ್ಕೋಬೇಕು, ಅಂದ್ರೆ ಭಾಳ ರುಚಿ ಆಕೈತ್ರಿ ತಿನ್ನೋದಕ್ಕೆ. ಈ ರೀತಿ ಮಾಡ್ಕೊಂಡು ಮಾಡಿಕೊಂಡು ಒಂದು ತಾಟಿನೊಳಗೆ ಇಟ್ಕೊಳ್ರಿ. ನೀವೇನಾದರೂ ಈ ಪೇಡಾನ ಮನೆಯೊಳಗೆ ಮಾಡ್ಕೊಂಡು ತಿಂದ್ರಿ ಅಂದ್ರೆ ನಿಮಗೆ ಇದ್ರ ಟೇಸ್ಟ್ ಒಂದು ಸಲ ಗೊತ್ತಾಯ್ತು ಅಂತಂದ್ರೆ ಖಂಡಿತವಾಗ್ಲೂ ನೀವು ಧಾರವಾಡ ಪೇಡ ತರೋದೇ ಇಲ್ಲ, ಮನೆಯೊಳಗನೆ ಈ ರೀತಿ ಮಾಡ್ಕೊಂಡು ತಿಂತೀರಿ. ಅಷ್ಟು ರುಚಿಯಾಗಿರ್ತೈತ್ರಿ ಇದು, ಅಷ್ಟು ಟೇಸ್ಟ್ ಕೂಡ ಭಾಳ ಅದ್ಭುತವಾಗೈತಿ ಇದು. ಆಮೇಲೆ ಸಾಮಾನು ಕೂಡ ಜಾಸ್ತಿ ಬೇಕಾಗೋದೇ ಇಲ್ಲ ಇದಕ್ಕೆ. ಮಿಲ್ಕ್ ಪೌಡ್ರ್ ಒಂದೇ ಸ್ವಲ್ಪ ತರೋದು, ಮತ್ತು ಸಕ್ಕರೆ ಅಂತೂ ಮನೆಯೊಳಗೆ ಇದ್ದೇ ಇರ್ತೈತಿ. ಇದು ಜಾಸ್ತಿ ನಾವು ಆ ಸಾಮಾನು ಹಾಕಬೇಕು ಈ ಸಾಮಾನು ಹಾಕಬೇಕಂತ ಏನೂ ಇಲ್ಲ. ಒಂದು ಮೂರ್ನಾಲ್ಕು ಇಂಗ್ರೀಡಿಯೆಂಟ್ಸನ್ನು ಕೂಡಿಸ್ಕೊಂಡು ಮಾಡಿರುವಂಥ ಒಂದು ರುಚಿಯಾದ ಧಾರವಾಡ ಪೇಡ ನೋಡಿರಿ. ನಮ್ಮ ಧಾರವಾಡ ಪೇಡ ಎಲ್ಲ ರೆಡಿ ಆಯ್ತು. ಭಾಳನ ರುಚಿಯಾಗಿರ್ತೈತಿ. ನೀವು ಖಂಡಿತವಾಗ್ಲೂ ಈ ರೆಸಿಪಿನ ಟ್ರೈ ಮಾಡಲೇಬೇಕು. ಎಷ್ಟು ಸಾಫ್ಟಾಗಿರ್ತೈತಿ ಅಂದ್ರೆ ನೋಡಿರಿ, ಸೇಮ್ ನೀವು ಧಾರವಾಡ ಪೇಡ ತಿಂದ್ರೆ ಹೆಂಗಿರುತ್ತಲ್ಲ ಅದಕ್ಕಿಂತನೂ ರುಚಿಯಾಗಿರುತ್ತೆ ಅಂತಲೇ ಹೇಳ್ತೀನಿ ನಾನು. ಅಷ್ಟು ರುಚಿಯಾಗಿತ್ತು. ನಾ ಮಾಡುವಾಗ ಇದು ಭಾಳನ ಸ್ವಲ್ಪ ಆಗಿಬಿಟ್ಟಿತ್ತು, ನಾ ಇನ್ನೊಂದು ಸ್ವಲ್ಪ ಯಾಕೆ ಮಾಡಿಲ್ಲಪ್ಪ ಅಂತ ಅನ್ನಿಸ್ತು. ಯಾಕಂದ್ರೆ ನಾನು ಕೂಡ ಇದನ್ನು ಫಸ್ಟ್ ಟೈಮ್ನ ಟ್ರೈ ಮಾಡಿದೆ, ಭಾಳ ರುಚಿ ಬಂತು. ಮತ್ತು ಮಾಡೋದು ಕೂಡ ಭಾಳನ ಸುಲಭ ಅಂತ ನನಗನ್ನಿಸ್ತು. ಅದಕ್ಕೋಸ್ಕರ ನಾನು ಈ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡಿಕೊಂಡೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾ ಧಾರವಾಡ ಪೇಡೆ ಮನೆಯೊಳಗೆ ಹೆಂಗೆ ಮಾಡೋದು ಅಂತೇಳಿ ನಿಮಗೆಲ್ಲ ತೋರಿಸ್ಕೊಟ್ಟಿನಿ. ನಿಮಗೆಲ್ಲ ನನ್ನ ವೀಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಮ್ಮ ವೀಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡ್ಕೊಳ್ರಿ. ಮತ್ತಿನ್ನು ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಹೊಸ ರೆಸಿಪಿಯಂತಿಗೆ ನಿಮ್ಮ ಜೊತೆಗೆ ನಾನು ನೆಕ್ಸ್ಟ್ ವೀಡಿಯೋದೊಳಗೆ ಸಿಗೋಣಂತ. ಅಲ್ಲಿವರೆಗೂ ನಿಮಗೆಲ್ಲ ಇಲ್ಲಿವರೆಗೂ ನನ್ನ ವೀಡಿಯೋನ ಒಂದು ಪೇಷನ್ಸ್ಲಿಂದ ನೋಡಿರೋಂಥ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಮತ್ತು ನೆಕ್ಸ್ಟ್ ವೀಡಿಯೋದೊಳಗೆ ಸಿಗೋಣಂತ. ಧನ್ಯವಾದಗಳು. Thank you.